Welcome back guys. ಇವತ್ತು ನಾವು ಉದಯ್ಪುರ್ ಸಿಟಿಲಿದ್ದೀವಿ. ಉದಯ್ಪುರ್ ರಾಜಸ್ಥಾನ ಇನ್ನೊಂದು ಊರು. ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಜಾಸ್ತಿ ಬಿಸಿಲಿರೋದ್ರಿಂದ ಮೇ ಬಿ ನನ್ನ ಮುಖ ಸರಿಯಾಗಿ ಕಾಣಿಸ್ತಿರಲ್ಲ. ಬಟ್ ಫುಲ್ಲು ಇದೊಂಥರ ಲೇಕ್ ಸಿಟಿ ಅಂತ ಹೇಳ್ಬೋದು. ಉದಯ್ಪುರ್ ಅಂದರೆ ತುಂಬ ಕೆರೆಗಳಿರುವಂಥ ಊರು. ಕೆರೆಗಳ ಮಧ್ಯದಲ್ಲಿ ಈ ಥರ ಒಂದಷ್ಟು, ನಾನು ಫಸ್ಟಿಗೆ ತೋರಿಸ್ದಂಗೆ ಒಂದಷ್ಟು ಬ್ಯೂಟಿಫುಲ್ ಮಾನ್ಯುಮೆಂಟ್ಸು, ಬ್ಯೂಟಿಫುಲ್ ಕೆಫೆಗಳು, ಬ್ಯೂಟಿಫುಲ್ ರೆಸಾರ್ಟ್ಗಳು, ಬ್ಯೂಟಿಫುಲ್ ಜನಜೀವನ ಇರುವಂಥ ಒಂದು ಊರು. ಸೊ ಇವಾಗ ನಾನು ಉದಯ್ಪುರ್ನ ಸಿಟಿ ಪ್ಯಾಲೇಸ್ಗೆ ಹೋಗ್ತಾ ಇದ್ದೀನಿ. ಆಮೇಲೆ ಸಂಜೆ ಮತ್ತೆ ವಾಪಸ್ ಈ ಕಡೆ ಕೆರೆ ಹತ್ರ ಬರ್ತೀನಿ. ನಾನು ಇರೋ ರೂಮಿಂದ ಈ ಕೆರೆ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ವ್ಯೂ. ಬಟ್ ಸ್ವಲ್ಪ ಲೈಟ್ ಅಲ್ಲಿಂದ ಸರಿಯಾಗಿ ಇಲ್ಲದೆ ಇರೋದ್ರಿಂದ ತೋರ್ಸೋಕ್ಕಾಗಲ್ಲ. ಆದರೆ ಸಂಜೆ ತೋರಿಸ್ತೀನಿ. ಆ್ಯಂಡ್ ಒಂದು ವಿಷಯ ಏನು ಅಂದರೆ, ಇವಾಗ ಟೈಮು 1:30. ನಾನು ಉದಯ್ಪುರ್ ಬಂದಿದ್ದು ಬೆಳಗ್ಗೆ 5:30. ಇಷ್ಟೋ ತನಕ ಏನು ಗುರು ದಬಾಕ್ದೆ ಅಂತ ಕೇಳಿದ್ರೆ, ರೂಮಲ್ಲೇ ಇದ್ದೆ ಗುರು. ಯಾಕೆ? ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರುಗಳೆಲ್ಲ ಭೂತ ಕಾಲದಲ್ಲಿ ಏನು ನಮಗೆ ರಾಜಸ್ಥಾನ ಅಂದರೆ ಬಿಸಿಲಿನ ಊರು, ರಾಜಸ್ಥಾನ ಅಂದರೆ ಹಂಗಿರುತ್ತೆ ಹಿಂಗಿರುತ್ತೆ ಅಂತೆಲ್ಲ ಹೇಳಿದರು. ಈ ಥರ ಸುಳ್ಳು ಹೇಳ್ಬಿಟ್ಟವ್ರಲ್ಲ ಅನ್ನೋ ಒಂದು ದೀರ್ಘ ಚಿಂತನೆಯಲ್ಲಿದ್ದೆ. ಆ ರೇಂಜಿಗೆ ಚಳಿ ಇದೆ ಗುರು ಇಲ್ಲಿ. ಮಗಂದು ಚಳಿಗೆ ಹೆಂಗಿದೆ ಅಂದರೆ ಕೈ ಕಾಲೆಲ್ಲ ಒಡೆದು ಊರು ಬಾಗ್ಲಾಗ್ಬಿಟ್ಟಿದೆ ಅಂತ ಹೇಳ್ಬೋದು ಚರ್ಮ. ಆ ರೇಂಜಿಗೆ ಚಳಿ ಇದೆ. ಬಟ್ ಚಳಿಲೂ ಒಂಥರ ಮಜಾ ಇದೆ. ಸೊ ಅದ್ರ ಜೊತೆಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಂದ ವ್ಯಾಪಕ ಬೆಂಬಲ ಸಿಗ್ತಾ ಇದೆ. ಈ ವ್ಯಾಪಕ ಬೆಂಬಲದಿಂದ ನಾವು ಇನ್ನೂ ಮುನ್ನುಗ್ತಾ ಇದ್ದೀವಿ. ಹೀಗೆ ಇರಲಿ ನಿಮ್ಮ ಸಪೋರ್ಟು.
ಈ ನಿಮ್ಮ ವ್ಯಾಪಕ ಬೆಂಬಲದಿಂದ ಒಂದೆರಡು ವಿಷಯಗಳನ್ನು ನಾನು ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ನಾನು ಯಾವಾಗ ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ನೋ 3 ದಿನ 4 ದಿನನೋ ಆಗಿರ್ಬೋದು. 3-4 ದಿನದಲ್ಲಿ ಆಲ್ರೆಡಿ ಯೂಟ್ಯೂಬ್ ಅವರು ತಂತ್ರಜ್ಞಾನ ಯಾವ ರೇಂಜಿಗೆ ಮುಂದುವರೆದಿದೆ ಅಂದರೆ, ಆಲ್ರೆಡಿ ಯೂಟ್ಯೂಬ್ ಅವರು hi sir, how are you?
I'm fine. I sell jewelry. See my shop.
ಈ ಅವರಿಗೆ ಜ್ಯುವೆಲ್ರಿ ಶಾಪ್ ಇದೆ friends. I have 4 million subscribers.
Oh, what's your name?
Abhiram.
Abhiram.
Yeah.
Okay, I will watch.
They will follow you.
I will watch it.
Okay.
I will watch it.
ನೋಡಿದ್ರಲ್ಲ ಗುರು, ಅವ್ರಿಗೆ ಪಾಪ 150 ಜನ ಇರೋದು ಅಂತ ಹೇಳಿದ್ರೆ ಮೆಟ್ ತಗೊ ಹೊಡಿತಿದ್ರು. ಅದಕ್ಕೆ 4 ಮಿಲಿಯನ್ ಇದ್ದಾರೆ ಅಂತ ಹೇಳಿದ್ದೀನಿ. ಆದಷ್ಟು ಬೇಗ ಸತ್ಯ ಮಾಡಿ. ಅದೇ ಯೂಟ್ಯೂಬ್ ಅವರು ಏನು ಮಾಡ್ಬಿಟ್ಟವ್ರೆ, ಇವಾಗ ನಂಗೆ ಬರೋ ಸಜೆಷನ್ ವೀಡಿಯೋಸ್ ಎಲ್ಲ ಹೆಂಗಿದೆ ಅಂದರೆ, ನೀವು ನಂಬಲ್ಲ, ಒಂದು ನಿಮಿಷ ಆಟೋ ಹೋಗ್ಬಿಡ್ಲಿ. ಸೊ ಇವಾಗ ನಂಗೆ ಬರೋ ಸಜೆಷನ್ ವೀಡಿಯೋಸ್ಗಳು ಹೆಂಗಿದೆ ಅಂದರೆ, ನಿಮ್ಮ ಯೂಟ್ಯೂಬ್ ಮಾನಿಟೈಸ್ ಆಗಬೇಕೇ, ನಿಮ್ಮ ವ್ಯೂಸ್ ಹೆಚ್ಚಾಗಬೇಕೇ, ಏನೇನು ಮಾಡಿದ್ರೆ ನೀವು ಬೇಗ ಶ್ರೀಮಂತರಾಗ್ಬೋದು, ಯೂಟ್ಯೂಬ್ನಲ್ಲಿ ದುಡ್ಡು ಮಾಡೋದು ಹೇಗೆ. ಗುರು, ಇದನ್ನೆಲ್ಲ ನೋಡ್ಕೊಂಡು ನಾನು ಯೂಟ್ಯೂಬ್ ಚಾನಲ್ ಮಾಡಂಗಿದ್ದಿದ್ರೆ ನಾನು ಯಾಕೆ ಗುರು ಅಲ್ಲೆಲ್ಲೋ ಒಂದು ಕಡೆ ಹೋಗಿ ಮೆಟ್ರೋಲಿತಿದ್ದೆ. ಏನೋ ಮೆಟ್ರೋಲಿಯಾಗ 5 ದಿನ ರಜಾ ಕೊಟ್ಟಿದ್ರು, ಅದಕ್ಕೆ ಈ ಕಡೆ ಬಂದಿದ್ದೀನಿ ಅಷ್ಟೇ. ನೀವೆಲ್ಲ ಗುರು. ಆಮೇಲೆ ನಂಗೆ ಗೊತ್ತಾಗಿದ್ದ ವಿಷಯ ಏನು ಅಂದರೆ, ಆ ವಿಡಿಯೋ ಮಾಡಿರೋದೇ ವ್ಯೂಸಿಗೋಸ್ಕರ ಅಂತ. ಅದನ್ನ ಯಾರೋ ಮಾಡಿರ್ತಾರಲ್ಲ, ಅವ್ರು ಮಾಡಿರೋದೇ ವ್ಯೂಸಿಗೋಸ್ಕರ. ಅವರು ವ್ಯೂಸ್ ಹೆಂಗೆ ತಗೋಬೇಕು ಅಂತ ನಮಗೆ ಆನ್ಲೈನ್ ಟ್ಯೂಟೋರಿಯಲ್ ಕ್ಲಾಸ್ ತೊಗೊಂಡಿದ್ದಾರೆ. ಒಂದೆರಡು ಕ್ಲಾಸ್ನ ಅಟೆಂಡ್ ಮಾಡಿದೆ, ಏನು ಅರ್ಥ ಆಗಿಲ್ಲ ಅಂತ ಹೇಳ್ಬೋದು. ಆಮೇಲೆ ಮುಚ್ಕೊಂಡು ಇಲ್ಲ ಗುರು ಇದು ನಮಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇವಾಗ ಉದಯಪುರ್ ಸಿಟಿ ಪ್ಯಾಲೇಸ್ ಕಡೆ ನಮ್ಮ ಪಯಣ, ಹೋಗೋಣ, ಹೆಂಗಿದೆ ನೋಡೋಣ. ಹೇಳಿದ್ನಲ್ಲ ಗುರು, ಈ ಥರ ಏನೋ ಕಡ್ಡಿ ಹಿಡ್ಕೊಂಡು ಹೋಯ್ತಾ ಇದೀವಿ ಅಂದ್ರೆ ನಮ್ಮನ್ನ ಹೆಂಗೆಂಗೋ ನೋಡ್ತಾರೆ ಗುರು. ಏನೋ ಒಂದು ರೇಂಜಿಗೆ ಸೆಲೆಬ್ರಿಟಿ ಥರ ನೋಡ್ತಾರೆ, ಹಾಯ್ ಅಂತಾರೆ, what is your channel name ಅಂತ ಕೇಳ್ತಾರೆ. ನಾವು ಚಿತ್ರಾನ್ನ ಗಿರಾಕಿ ಅಂತ ಹೆಂಗ್ ಚಿತ್ರಾನ್ನ ಗಿರಾಕಿ ಅಂತ ಹೇಳಕ್ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಚಾನಲ್ ಹೆಸರನ್ನ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. Universal Alemaari ಅಂತ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರಲಿ ಅಂತ ಹೆಸರನ್ನ ಚೇಂಜ್ ಇಟ್ಟಿದ್ದೀನಿ. ಸೊ ಬಟ್ ನಂಗೆ ಆ ಚಿತ್ರಾನ್ನ ಗಿರಾಕಿ ಮೇಲೆ ಸ್ವಲ್ಪ ಲವ್ ಇತ್ತು. ಬಟ್ ಇರಲಿ, ಏನು ಮಾಡೋದು, ಜನ ಕೇಳಿದಾಗ ಚಿತ್ರಾನ್ನ ಗಿರಾಕಿ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು Universal Alemaari ಅಂತ ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಳ್ತಿದ್ದೀನಿ. ಸೊ ಈ ಉದಯಪುರ್ ಸಿಟಿ ಬಗ್ಗೆ ಹೇಳಬೇಕು ಅಂದರೆ, ಮಹಾರಾಣ ಉದಯ ರವಿ ಅನ್ನೋನು ಈ ಊರಿನ ರಾಜ. ಅವನು ಇಲ್ಲೊಂದು ಪ್ಯಾಲೇಸ್ ಕಟ್ಟಿಸ್ತಾನೆ. ಸೊ ಆ ಉದಯ ರವಿ ಅನ್ನೋ ಹೆಸರಿಗೆ ಉದಯಪುರ ಅಂದ್ರೆ ಈ ಊರಿಗೆ ಹೆಸರು ಬರುತ್ತೆ. ಸೊ ಉದಯ ರವಿ ಹೆಸರಲ್ಲಿರೋ ಊರೇ ಉದಯಪುರ ಅಂತ ಹೇಳ್ಬೋದು. ಸೊ ಈ ಒಂದು ಪ್ಯಾಲೇಸ್ ಬಂದ್ಬಿಟ್ಟು ರಾಜಸ್ಥಾನ್ ರಾಜ್ಯದಲ್ಲೇ ಅತ್ಯಂತ ದೊಡ್ಡ ಪ್ಯಾಲೇಸ್ ಅಂತೆ. ಶಿಷ್ಯ ಕೆರೆ ಮೇಲ್ಗಡೆ ಒಂದು ಊರು ಕಟ್ಬಿಟ್ಟು ಊರಿಗೇನು ತೊಂದರೆ ಆಗ್ಬಾರ್ದು ಅಂತ 30 ಅಡಿ 30 ಮೀಟ್ರ್ ಎತ್ತರದ ಗೋಡೆ ಕಟ್ಬಿಟ್ಟು ಕೋಟೆ ಕಟ್ಬಿಟ್ಟು ಊರನ್ನ ಕಟ್ತಾನೆ. ಯಾರು? Maharana Udaya Ravi. So this is what Udaipur's history. ಇದ್ರ ಜೊತೆ ಇನ್ನೊಂದು ವಿಷಯ ಇದೆ. ಅದೇನು ಅಂದರೆ, ಅವನು ಯಾರು ಗುರು ತಾಜ್ ಮಹಲ್ ಕಟ್ಟಿದವನು? ಶಹಜಾನ್. ಶಹಜಾನು ಶಿಷ್ಯ ಸುಮ್ಮನಿರ್ಲಾರ್ದಲ್ಲೇ ಅವ್ರ ಅಪ್ಪನ ಹತ್ರ ಕಿರಿಕ್ ಮಾಡ್ಕೊಂಡ್ಬಿಟ್ಟು, ಅಂದರೆ ಅವರಪ್ಪ ಜಹಾಂಗೀರು, ಅವನ ಮಗ ಶಹಜಾನು, ಅವರಿಬ್ರು ಏನೋ ಜಗಳ ಮಾಡ್ಕೊಂಡಿದ್ರಂತೆ. ಜಗಳ ಮಾಡ್ಕೊಂಡ್ಬಿಟ್ಟು ಅವನು ಮನೆ ಬಿಟ್ಟು ಹೋಗ್ಬಿಟ್ಟು ಇಲ್ಲಿ ಬಂದಿದ್ನಂತೆ. ಸೊ ಉದಯಪುರ್ಗೆ ಇದು ಒಂದು ಹಿಸ್ಟ್ರಿ ಇದೆ. ಇಲ್ಲಿ ಎಲ್ಲಿ ಬಂದಿದ್ದ ಅಂತೆಲ್ಲ ನನಗೂ ಗೊತ್ತಿಲ್ಲ, ಒಟ್ನಲ್ಲಿ ಇಲ್ಲಿ ಬಂದಿದ್ನಂತೆ. ನಾನೇ ಎಲ್ಲಿದ್ದೀನಿ ಅಂತ ಗೊತ್ತಿಲ್ಲ, ಸತ್ತೋಗಿರೋ ಶಹಜಾನ್ ಎಲ್ಲಿದ್ದಾನೆ ಅಂತ ಹೆಂಗೆ ಹೇಳಪ್ಪ ಅಲ್ವಾ? ಸೊ ಗೈಸ್, ಇವಾಗ ಬರೋಬ್ಬರಿ 400 ವರಹಗಳನ್ನು ಕೊಟ್ಟು ಪ್ಯಾಲೇಸ್ ನೋಡೋಕ್ಕೆ ಹೊರಟಿದ್ದೀವಿ. So let's enter the palace. Entrance ತೋರಿಸ್ತೀನಿ. This is how we should enter the palace. Okay, ಹಂಗೆ ನೋಡ್ತಾ ಹೋಗೋಣ ಪ್ಯಾಲೇಸ್ ಹೆಂಗಿದೆ ಅಂತ. ನಾನು ನಿಮ್ಮ ಜೊತೆನೇ ಎಕ್ಸ್ಪ್ಲೋರ್ ಮಾಡ್ತಿರೋದು. ಏನೋ ನಾನು ಭಯಂಕರ ಇನ್ಫಾರ್ಮೇಷನ್ ಕೊಡ್ತೀನಿ, ಅದೆಲ್ಲ ನನಗೂ ಗೊತ್ತಿಲ್ಲ. ನಾನೇನು ಓದ್ತೀನೋ ಏನು ನೋಡ್ತೀನೋ ಅದನ್ನ ಹೇಳ್ತಾ ಹೋಗ್ತೀನಿ. ರೈಟಿಂದ ಹೋಗ್ಬೇಕಂತೆ ನೋಡಿ. ಎಂಟ್ರೆನ್ಸೇ ಕ್ರೇಜಿ ಆಗಿದೆ ಗುರು. ಏಸಾ ಭಯ್ಯ? ಹಾಂ, ಓಕೆ. ಹಿಂಗೆ ಹೋದ್ರೆ ಹತ್ತಿ ಹೋಗಬೇಕು ಅರಮನೆ ನೋಡಲು. ಕೆಲವೊಂದ್ಸಲ ನನಗೂ ಅನ್ಸುತ್ತೆ ಗುರು, ನನ್ನ ಮಗಂದು ಒಬ್ಬನೇ ಬಂದು ತಪ್ಪು ಮಾಡಿಬಿಟ್ಟೆ ಗುರು ಅಂತ. ಯಾರನ್ನಾರು ಜೊತೇಲಿ ಕರ್ಕೊಂಬರ್ಬೋದಿತ್ತು. ಅಂದರೆ ಗೊತ್ತಲ್ಲ, ಇವ್ರನ್ನೆಲ್ಲ ನೋಡಿದಾಗ ಸ್ವಲ್ಪ ನನಗೂ ಬೇಜಾರಾಗುತ್ತೆ. ಮನುಷ್ಯ ತಾನೆ, ಹೊಟ್ಟೆವ್ರಿ ಅಲ್ವಾ? ಹಾಂ, ಹೆಂಗೆ ಹೆಂಗೆ ಓಡಾಡ್ತಾರೆ ಅಂದರೆ ಆಗಲ್ಲ ಗುರು. ಒಬ್ಬ ಸಾಮಾನ್ಯ ಮನುಷ್ಯ ನಾನು, ಹೆಂಗೆ ತಡ್ಕೊಳಕ್ಕಾಗುತ್ತೆ ಅಲ್ವಾ? So palace view.
ಹಿಂಗಿದೆ. ಇದು ಕ್ಯಾಂಟೀನ್, ಇದು ತಿನ್ನೋಕ್ಕೆ. ಇವಾಗ ಫಸ್ಟ್ ಆಫ್ ಆಲ್ ನಾನು ತಿನ್ಕೊಂಡೆ ಒಳಗೆ ಹೋಗೋದು. ಇಲ್ಲಿ ಭಯಂಕರ ಇದಿದೆ ಗುರು, ಅಂಗಡಿಗಳು, ಬಟ್ಟೆ ಅಂಗಡಿ, ಬೇರೆ ಬೇರೆ ಅಂಗಡಿಗಳೆಲ್ಲ ಇದೆ. ಇದನ್ನು ಮ್ಯೂಸಿಯಂ ಮಾಡಿದ್ದಾರೆ. ಎಲ್ಲೆಂದರಲ್ಲಿ ಕಂಡ ಕಂಡಂತೆ ಫೋಟೋ ರೀಲ್ಸು ಮಾಡುತ್ತಿರುವ ಬಾಲಕಿಯರು, ಅವರಿಗೆ ಬೇಕಾದಂತೆ ಮಲಗಿಯೋ ಕೂತೋ ಎದ್ದೋ ಬಿದ್ದೋ ಫೋಟೋ ತೆಗೆದು ಕೊಡುತ್ತಿರುವ ಬಾಲಕರು. ಇದೆಲ್ಲದರ ನಡುವೆ ರಿಟೈರ್ಮೆಂಟ್ ದುಡ್ಡನ್ನು ಏನು ಮಾಡುವುದು ಎಂದು ತಿಳಿಯದೆ ಊರು ಸುತ್ತಲೂ ಬಂದ ಮುದುಕ ಮುದುಕಿಯರು, ಹಿಂದಿರುವ ಹೆಂಗಳೆಯರು, ಮುಂದಿರುವ ಅಂಕಲ್ಗಳು, ಇದೆಲ್ಲದರ ನಡುವೆ ಅರಮನೆಯ ಸುಂದರ ಗೋಡೆಗಳು. ಇಲ್ಲಿ ಬಂದರೆ ಒಂಥರ ಕೂಳ ಗುರು. ಎಲ್ಲರೂ ಅವ್ರವ್ರ ಲೋಕದಲ್ಲಿ ಅವ್ರವ್ರು ಇದ್ದಾರೆ. ಯಾವನೋ ಕಷ್ಟಪಟ್ಟೊಬ್ಬ ಅರಮನೆ ಕಟ್ಟಿದ್ದಾನೆ, ಹೆಂಗೆ ಕಟ್ಟಿದ್ದಾನೆ ಏನು. ಫೋಟೋ ಹಚ್ಚಿ ಆ ರಹಾ ಹೇ, ಹಾಂ ಜಿ ಆ ರಹಾ ಹೇ, ಮೇ ಏಕ್ ರೀಲ್ ಬನಾ ದೂ, ಹಾಂ ಬನಾ ದೂ. ನಾನು ನನಗೆ ಒಂದು ವಾರದಿಂದ ಇದನ್ನು ಕೇಳಿ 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 ನನಗೆ ಸೈಕ್ ಬಿದ್ದೋಗೋದು ಗುರು, ನೀನು ಹೆಂಗೇ ಹೋಗು. ಸೊ ಇವಾಗ city palace museum entry, let's go.
ಜೈ ಗಣೇಶ. ಎಂಟ್ರೆನ್ಸ್ ಎಲ್ಲ ಗಣಪತಿ ಇಕ್ಕವ್ರೆ. ಈ ರಾಜ ಮಹಾರಾಜರುಗಳು ದೇವ್ರನ್ನ ನಂಬುವಷ್ಟು ಬೇರೆ ಯಾರು ನಂಬ. ಒಬ್ಬೊಬ್ಬೊಬ್ಬೊಬ್ಬ ಹೆಂಗಣ ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಯಾರೋ ದೊಡ್ಡ ಮನುಷ್ಯರು ಅವರೇ. Founder of City Palace museum. ಕಟ್ಟಿದವನೊಬ್ಬ ಇದ್ರೆ ಅದನ್ನ ಮ್ಯೂಸಿಯಂ ಮಾಡಿದವ್ರೊಬ್ರು ಇದ್ದಾರೆ. Literally great. Please visit this side first ಅಂತೆ. ಅವ್ರು ಹೆಂಗೆ ಹೇಳೋರು ಹಂಗೆ ಹೋಗೋಣ. ಗುರು, ಲೈಫಲ್ಲಿ ಬೇಜಾರ ವಿಷಯ ಏನು ಅಂದರೆ, ಒಬ್ರು ಬಂದು ನೀವು ವ್ಲಾಗರ ಅಂತ ಕೇಳಿದ್ರು. ಹೌದು ಅಂದೆ. ಚೆನ್ನಾಗಿದ್ಯಾ ಅಂತ ಕೇಳಿದ್ರು. ಚೆನ್ನಾಗಿದೆ ಅಂದೆ. ನನಗೇನು ಗೊತ್ತಿತ್ತು ಗುರು, ಅವ್ರು ಬಂದು ನಿಮ್ಮ ಚಾನಲ್ ನೇಮ್ ಹಾಕೊಡಿ ಅಂತ ಕೇಳಿದ್ರು. ಅದ್ರಲ್ಲಿ ಹಾಕಿದ್ರೆ ನನ್ನ ಹೆಸರೇ ಬರಬಾರ್ದ? ಬಂದಿದ್ರು ಪ್ರಾಬ್ಲಮ್ ಆಗಿರೋದು. 120 ಜನ ಇದಾರೆ ನನ್ನ ಮಗನೇ, ನಿನಗೆ ಇಷ್ಟು ಸ್ಕೋಪ್ ಅಂತ ಉಗಿದು ಹೋಗಿರೋರು. ಪಾಪ ಎಲ್ಲ ಮಕ್ಕಳು ಅನ್ಕೊಳ್ಳಿ, ಆದ್ರೂ ಸ್ವಲ್ಪ ಮರ್ಯಾದೆ ಹೋಗಿರೋದು.
ಶಿಷ್ಯನೊಂದು ಯೂಟ್ಯೂಬ್ ಚಾನಲ್ ಇದೆ ಅಂತ ಗುರು. ಕಿತ್ನೆ ಕ್ಯಾ ಪಡ್ ರಹೆ ಆಪ್? 7ನೇ ಕ್ಲಾಸ್ ಓದ್ತವನೆ ಶಿಷ್ಯ. 7ನೇ ಕ್ಲಾಸಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟವನೆ. ನಮ್ಮಷ್ಟು ದೊಡ್ಡವನಾಗ್ಬೇಕಾದ್ರೆ ಶಿಷ್ಯ ಲ್ಯಾಂಬರ್ಗಿನಿಲಿ ಓಡಾಡ್ತಿರ್ತಾನೆ ಅಲ್ಲನಾ? ಕ್ಯಾ ಕ್ಯಾ ಕಂಟೆಂಟ್ ಕರ್ತೆ ಆಪ್ ಯೂಟ್ಯೂಬ್ ಪೇ? ಗೇಮಿಂಗ್. ಚಲಿಯೇ ಮೇಡಮ್. ಗೇಮಿಂಗ್ ಕಂಟೆಂಟ್ ಮಾಡ್ತಾನಂತೆ ಶಿಷ್ಯ. ನಾವು ನೋಡಿ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಹೋಗಿರೋ ಜಾಗದ್ದೆಲ್ಲ ಅಲ್ಲಿ ಹಿಂಗಿದೆ ಇಲ್ಲಿ ಹಂಗಿದೆ ಕತೆ ಹೊಡ್ಕೊಂಡು ಕೂತಿದ್ದೀವಿ. ಶಿಷ್ಯಂಗೆ ಕ್ಲಾರಿಟಿ ಇದೆ, 7ನೇ ಕ್ಲಾಸಲ್ಲೇ ಗೇಮಿಂಗ್ ಕಂಟೆಂಟ್ ಮಾಡ್ತಾವನೆ ಅಲ್ವೇನಾ? ಚಲ್. ಸೊ ಗೈಸ್, ಪೂರ್ತಿ ಪ್ಯಾಲೇಸ್ ನೋಡ್ಕೊಂಡ್ ಬಂದೆ. ಪ್ಯಾಲೇಸ್ ಅಂತೂ ಮಿನಿಮಮ್ ನಿಮ್ಗೊಂದು 2.5 ಗಂಟೆ 3 ಗಂಟೆ ಬೇಕು ಫುಲ್ ನೋಡೋಕ್ಕೆ. ಅಷ್ಟೊತ್ತಂತೂ ವೀಡಿಯೋ ಮಾಡೋಕ್ಕಾಗಲ್ಲ. ಸಖತ್ತಾಗಿದೆ ಗುರು ಪ್ಯಾಲೇಸು. ಹೋದಂಗು ಒಳಗೆ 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 ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಇದೆ, ಬರ್ತಾನೆ ಹೋಗುತ್ತೆ. ಯಾರಾದರೂ ಉದಯ್ಪುರ್ ಬಂದರೆ ಅಥವಾ ನೀವೇನಾದ್ರು ರಾಜಸ್ಥಾನಿಗೆ 3 ಡೇಸ್ 4 ಡೇಸ್ ಈ ಥರ ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಬಂದರೆ ನಾನು ನಿಮಗೆ ಸಜೆಸ್ಟ್ ಮಾಡೋದು ಜೈಸಲ್ಮೇರ್ ಡೆಸರ್ಟ್ ಆ್ಯಂಡ್ ಉದಯ್ಪುರ್. ಜೈಪುರ್ಗೆ ನೀವು ಯಾವಾಗ ಬೇಕಾದರೂ ಹೋಗ್ಬೋದು, but don't miss Udaipur and Jaisalmer. ಇಲ್ಲಿಗೆ ನಮ್ಮ ಈ ಪ್ಯಾಲೇಸ್ ವ್ಲಾಗ್ ಮುಗಿಯುತ್ತೆ. ಪ್ಯಾಲೇಸ್ ವ್ಲಾಗ್ ಮುಗಿಸ್ಬೇಕಾದ್ರೆ ಒಂದು ಖುಷಿ ಸುದ್ದಿ ಇದೆ. ಖುಷಿ ಸುದ್ದಿ ಏನಲ್ಲ, ಒಳಗಡೆ ಒಂದು 4-5 ಜನ ಮಕ್ಕಳು ಸಿಕ್ಕಿದ್ರು. ಅವರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತವ್ರೆ ಗುರು. 7ನೇ ಕ್ಲಾಸ್ ಮಕ್ಕಳು, 8ನೇ ಕ್ಲಾಸ್ ಮಕ್ಕಳು. ಅವರೆಲ್ಲ ಅವರಾಗೆ ಕೇಳ್ಬಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಇವಾಗ ನಮ್ಮ ಚಾನಲು ಪ್ಯಾನ್ ಇಂಡಿಯಾ ಚಾನಲ್ ಗುರು. ಎಲ್ಲ ಕಡೆಯಿಂದ ನಮ್ಗೆ ಆಡಿಯನ್ಸ್ ಇದ್ದಾರೆ. ಆ 150 ಜನರಲ್ಲಿ 4 ಜನ, 130 ಜನರಲ್ಲಿ 4 ಜನ ನಾರ್ತ್ ಇಂಡಿಯಾದವ್ರು ಇದ್ದಾರೆ. ಸೊ ಇನ್ಮೇಲೆ ನೀವು ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಾವು ಇವಾಗ ಪ್ಯಾನ್ ಇಂಡಿಯಾ ಚಾನಲ್ ಆಗಿದ್ದೀವಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಬರಲಿ ಅಂತ ನೀವು ನನಗೆ ಆಶೀರ್ವಾದ ಮಾಡಬೇಕು. Love you. Next ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.